ಎಳ್ಕಂತ ಎಳ್ಕಂತ.
ಯಾವ ಬಿಡ್ಕಂತಾರ ಬಾರಿ.
ಸರ್ಕಾರಿ ಮಹಾವಿದ್ಯಾಲಯ ಸಿಂಧನೂರು ಕಟ್ಟಡಕ್ಕೆ ಅಂದಾಜು ನಲವತ್ತು ಲಕ್ಷ ರೂಪಾಯಿ, ನಲವತ್ತು ಕೋಟಿ ಒಂದು ನೀಲಿ ನಕ್ಷೆಯನ್ನು ತಯಾರಿಸಿ ಅದರಲ್ಲಿ ಇಪ್ಪತ್ನಾಲ್ಕು ಕೋಟಿ ಅನುದಾನವನ್ನು ಬಿಡು ಬಿಡು ಅನುದಾನವನ್ನು ಬಿಡುಗಡೆಗೊಳಿಸಿ ಟೆಂಡರ್ ಹೌಸಿಂಗ್ ಬೋರ್ಡ್ ವತಿಯಿಂದ, ಹೌಸಿಂಗ್ ಬೋರ್ಡ್ ಏಜೆನ್ಸಿ ಕರೆಯಲಾಗಿದೆ. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇದೊಂದು ಆರು ತಿಂಗಳ ಹಿಂದೆ ಮುಖ್ಯಮಂತ್ರಿಗಳು ಸಿಂಧನೂರಿಗೆ ಬಂದಂಥ ಸಂದರ್ಭದಲ್ಲಿ ಆ ಸರ್ಕಾರಿ ಮಹಾವಿದ್ಯಾಲಯ ಮಹಾ ಸರ್ಕಾರಿ ಪದವಿ ಮಹಾವಿದ್ಯಾಲಯದ ದಲ್ಲಿ ಘೋಷಣೆಯನ್ನು ಕೂಡ ಮಾಡಲಾಗಿತ್ತು. ಅದರಂತೆ ಸುಮಾರು ಮೂರು ಸಾವಿರದ ಏಳ್ನೂರ ವಿದ್ಯಾರ್ಥಿಗಳು ಓದ್ತಕ್ಕಂಥ, ಅಭ್ಯಾಸ ಮಾಡತಕ್ಕಂಥ ಸಂಸ್ಥೆ, ಶಿಕ್ಷಣ ಸಂಸ್ಥೆ. ಇದರಲ್ಲಿ ಪದವಿ ಕೋರ್ಸುಗಳು ಮತ್ತು ಪಿ ಜಿ ಕೋರ್ಸುಗಳು ನಡೀತಾ ಇದ್ದು, ಗುಲ್ಬರ್ಗ ವಿಭಾಗದಲ್ಲಿ ಭಾಳ ಹಳೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಮಂಜೂರಾಗಿರ್ತಕ್ಕಂಥ ಈ ಶಿಕ್ಷಣ ಸಂಸ್ಥೆ ಕಟ್ಟಡ ಶೀತಲ ಸ್ಥಿತಿಗೆ ಬಂದಿರೋದ್ರಿಂದ ಸಂಬಂಧಪಟ್ಟ ಶಿಕ್ಷಣ ಇಲಾಖೆಯ ಸಚಿವರಾದ ಶ್ರೀ ಡಾಕ್ಟರ್ ಸುಧಾಕರ್ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ, ಅವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ. ಆ ಸಮಯದಲ್ಲಿ ಅವರು ಕೂಡ, ಸುಧಾಕರ್ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದರು. ಅವೆಲ್ಲ ಕಟ್ಟಡಗಳನ್ನು ನೋಡಿ ಇಷ್ಟು ದೊಡ್ಡ ಮೊತ್ತದ ಅನುದಾನವನ್ನು ಬಿಡುಗಡೆಗೊಳಿಸಿದ್ದಾರೆ. ಇದರಲ್ಲಿ ಈ ಕಟ್ಟಡದಲ್ಲಿ ಬೆಂಗಳೂರು ಆರ್ಕಿಟೆಕ್ಟ್ ಅತ್ಯುತ್ತಮವಾದ ನೀಲಿನಕ್ಷೆಯನ್ನು ತಯಾರು ಮಾಡಿದ್ದಾರೆ. ಮುಂದಿನ ತಿಂಗಳು ಈ ಕಾರ್ಯಕ್ರಮದ ಗುದ್ಲಿ ಪೂಜೆಯನ್ನು ಕೂಡ ಪ್ರಾರಂಭ ಮಾಡಿತು. ಪೂಜೆಯೊಂದಿಗೆ ಈ ಕಾರ್ಯಕ್ರಮ ಪ್ರಾರಂಭ ಮಾಡಿತು. ಇನ್ನು ಎರಡನೆಯದು, ಹೋದ ತಿಂಗಳು ಮಳೆಗಾಳಿಯಿಂದ ಅನಿರೀಕ್ಷಿತ ಮಳೆಯಾಗಿ ಸಿಂಧನೂರು, ರಾಯಚೂರು ಜಿಲ್ಲೆ ಮತ್ತು ಸಿಂಧನೂರು ತಾಲೂಕಿನಾದ್ಯಂತ, ರಾಯಚೂರು ಜಿಲ್ಲೆ ಹಾಗೂ ಸಿಂಧನೂರು ತಾಲೂಕಿನಾದ್ಯಂತ ರೈತರು ಹಾಕಿರ್ತಕ್ಕಂಥ ಭತ್ತದ ಬೆಳೆ, ಅದು ವಿಶೇಷವಾಗಿ ಸಿಂಧನೂರು ತಾಲೂಕಿನಲ್ಲಿ ಹೆಚ್ಚು ಕಡಿಮೆ ಇಪ್ಪತ್ತ್ಮೂರು ಸಾವಿರ ಎಕರೆ ಪ್ರದೇಶದಲ್ಲಿ
ಹೆಕ್ಟೇರ್ ಎಕರೆ.
ಎಕರೆ ಎಕರೆ ಹನ್ನೆರಡು ಸಾವಿರ ಹೆಕ್ಟೇರು, ಹನ್ನೆರಡು ಸಾವಿರ ಇಪ್ಪತ್ತ್ನಾಲ್ಕು ಸಾವಿರ ಇಪ್ಪತ್ತ್ಮೂರು ಸಾವಿರ ಅಂದಾಜು.
ಎಕರೆಗೆ
ಅದರಲ್ಲಿ ಇಪ್ಪತ್ತೊಂದು ಸಾವಿರ ಜನ ರೈತರು
ಫಲಾನುಭವಿಗಳು.
ಸರ್ವೆ ಮಾಡಿಸಿ ಒಂದು ಪಟ್ಟಿಯನ್ನು ಕಂದಾಯ ಇಲಾಖೆಯ ಮುಖಾಂತರ ಸರ್ಕಾರಕ್ಕೆ ಕಳಿಸಿಕೊಡಲಾಗಿತ್ತು. ಮಾನ್ಯ ಕಂದಾಯ ಸಚಿವರಾದಂಥ ಬೈರೇಗೌಡರಿಗೆ ತ್ವರಿತಗತಿಯಲ್ಲಿ ಈ ಪರಿಹಾರವನ್ನು ಸುಮಾರು ಅಂದಾಜು ಹತ್ತು ಕೋಟಿ ಒಂಬತ್ತು ಸಾವಿರದ ಇನ್ನೂರು ಚಿಲ್ಲರ ಮೊದಲನೇ ಹಂತದಲ್ಲಿ ರೈತರಿಗೆ ಹತ್ತು ಕೋಟಿ ಅಂದಾಜು ಪರಿಹಾರವನ್ನು ಬಿಡುಗಡೆಗೊಳಿಸಿ ರೈತರ ಅಕೌಂಟಿಗೆ ಹಾಕಿದ್ದಾರೆ.
ಹತ್ತು ಕೋಟಿ ಸರ್ ಅದು.
ಹತ್ತು ಕೋಟಿ ತೊಂಬತ್ತೈದು ಲಕ್ಷ.
ಹತ್ತು ಕೋಟಿ ಹತ್ತು ಕೋಟಿ ಅಂದಾಜು ಉಳಿದಿರ್ತಕ್ಕಂಥ ಅದ್ರ ಬಗ್ಗೆ ಕೂಡ ಚರ್ಚೆ ಮಾಡಿದ್ದೇನೆ. ಕೆಲವು ರೈತರು ಡಾಕ್ಯುಮೆಂಟೇಷನ್ ಹೊಂದಾಣಿಕೆ ಆಗಿಲ್ಲ. ಆ ಡಾಕ್ಯುಮೆಂಟೇಷನ್ ಹೊಂದಾಣಿಕೆ ಆದಗಳಿಗೆ ಆ ಉಳಿದ ರೈತರಿಗೂ ಕೂಡ ಪರಿಹಾರ ಮೊತ್ತವನ್ನು ಬಿಡುಗಡೆಗೊಳಿಸ್ತೀವಿ ಎಂಬ ಭರವಸೆಯನ್ನು ಮಾನ್ಯ ಕಂದಾಯ ಸಚಿವರು ಕೊಟ್ಟಿದ್ದಾರೆ. ಅವರಿಗೂ ಕೂಡ ಅಭಿನಂದನೆಗಳು.
ಪ್ರತಿ ಎಕರೆಗೆ ಎಷ್ಟು ಕೊಟ್ಟರು ಸರ್?
ಆರು ಸಾವಿರದ ಎಂಟುನೂರು ಚಿಲ್ಲರೆ. ಅವು ಡಿಪೆಂಡ್ಸ್, ಅದು S D N D R F norms, N D R F S D R F norms ಪ್ರಕಾರ ಬಿಡುಗಡೆ ಮಾಡ್ಯಾರ. ಮಾಡ್ತೀವಿ ಕನಕದಾಸ ವೃತ್ತದಿಂದ ಸುಕಾಲ್ಪೇಟೆಯ ವರೆಗೆ ಅಲ್ಲಿ ಜಾಗ ಅಳತೆ ಮಾಡಿಕೊಂಡು
ನೋಡ್ರಿ.
ಸಫಿಷಿಯೆಂಟಾಗಿ
ಸುಕಲ್ಪೇಟೆವ್ರಿಗೆ ಅಂದ್ರೆ ಎಲ್ಲಿ ತನಕ?
ಲಾಸ್ಟ್ ಕಂದಾಸ್ ಕಾಲೇಜ್ sir, B Ed college ಅಲ್ಲಿ ಲಾಸ್ಟ್ ಅನ್ ಸರ್.
ಅಲ್ಲಿ ಹೋಗಿ ಎರಡು ರಸ್ತೆಗಳು ಬೇದಿ ಆಗ್ತಾವಲ್ಲ ಅಲ್ಲೇವರೆಗೆ, ಡಿವೈಡ್ ಆಗ್ತಾವಲ್ಲ ಅಲ್ಲೇವರೆಗೆ
ಹಾಂ, ಬೈಪಾಸ್.
ಎಕ್ಸ್ ಎಂ ಪಿ ಮನೆ ಹತ್ರ.
ಅದನ್ನು ನಾಲ್ಕು ಪಥಗಳ ರಸ್ತೆ ಮಾಡೋಕ್ಕೆ ಇವತ್ತು ಇಂಜಿನಿಯರ್ಸ್ಗಳನ್ನ, ಕಮಿಷನರ್ನೆಲ್ಲರನ್ನ ಬಾ ಅಂತ ಹೇಳಿದ್ದೀವಿ. ಅದು ಲೋಕೋಪಯೋಗಿ ರಸ್ತೆ ಮತ್ತು ಲೋಕೋಪಯೋಗಿ ವರ್ಷ ರಸ್ತೆಗಳಿಗೆ ಹಣ ಬಿಡುಗಡೆ ಮಾಡಿರೋದ್ರಿಂದ ಮಾಡುವುದರಿಂದ ಅದರ ಅಂದಾಜು ಪಟ್ಟಿಯನ್ನು ತಯಾರು ಮಾಡಿಸಿ ಸರ್ಕಾರಕ್ಕೆ ಸಲ್ಲಿಸುವಂಥ ಪ್ರಯತ್ನ ಮಾಡಲಾಗ್ತಾ ಇದೆ ಎಂಬ ವಿಚಾರವನ್ನು.
ಈ ನಲವತ್ತು ಕೋಟಿ ಅಂದ್ರಲ್ಲ ಸರ್,
ಹಾಲು ಒಂದು ಎರಡು ಹಾಲು, ಕಾನ್ಫರೆನ್ಸ್ ಹಾಲು, ಕ್ಲಾಸ್ ರೂಮ್ಸು, ಆಮೇಲೆ ಲೆಕ್ಚರರ್ಸು, ಸ್ಟಾಫಿಗೆ ರೂಮ್ ಬೇರೆ, ಆಫೀಸ್ ರೂಮ್ ಬೇರೆ, ಪ್ರಿನ್ಸಿಪಲ್ ರೂಮ್ ಬೇರೆ.
ನೂರ ಐದು ಕೋಟಿ. ಈಗ ಇದ್ದ ಬಿಲ್ಡಿಂಗ್ ಡೆಮಾಲಿಷ್ ಮಾಡ್ತಾರೆ ಏನು ಸರ್?
ಹಿಂದ್ಗಡೆ ಕೆರೆ ಪಕ್ಕದಲ್ಲಿ ಕಟ್ಟಿ ಅದು ಬಿಲ್ಡಿಂಗ್ ಕಂಪ್ಲೀಟ್ ಆದಮೇಲೆ ಇದು ಮುಂದೆ ಡೆಮಾಲಿಷ್ ಮಾಡ್ತೀವಿ.
ಗ್ರೌಂಡ್ ಜಾಗ ಸರ್.
ಓಪನ್ ಆಗೆಲ್ಲ ಗ್ರೌಂಡ್ ಮುಂದೆ ಆ್ಯಸ್ it is ground ಉಳ್ಸ್ಕೊಂಡು ಈಗ ಮುಂದಿದೆ ಬಿಲ್ಡಿಂಗು, ಹಿಂದೆ ಬಿಲ್ಡಿಂಗ್ ಹೊತ್ತೆ ಗ್ರೌಂಡ್ ಮುಂದೆ ಬರ್ತದೆ.
ಈಗಿಂದ
ಗ್ರೌಂಡ್ ಉಳಿಬೇಕು ಸರ್, ಇಲ್ಲಾಂದ್ರೆ
ಅಲ್ಲದೆ ಗ್ರೌಂಡ್ ಉಳಿಸೋಕೆ ಮಾಡಿರೋದು ಈಗ ಅದು. ಈಗ ಇದ್ದ ಬಿಲ್ಡಿಂಗ್ ಎಲ್ಲ ಡೆಮಾಲಿಷ್ ಮಾಡಿದ್ರೆ ಮುಂದಲ್ದೆಲ್ಲ ಜಾಗ ಸಿಗುತ್ತೆ, ಹಿಂದಲ್ದು ಜಾಗ ಸಿಗುತ್ತೆ, ಯಾ ಹೆಚ್ಚಾಗುತ್ತೆ ಗ್ರೌಂಡ್ ಇನ್ನು.
ಹಿಂದಕ್ಕೆ ಹೋಗುತ್ತೆ. ಇನ್ನು ಚಲೋ.
ಹ್ಞೂ
ಹಾಸ್ಟೆಲ್ ಮಾಡ್ತಾರೆ ಸರ್.
ಈಗ ಟ್ವೆಂಟಿ ಫೋರ್ ಕ್ರೋರ್ಸ್ ಈಗ ಸದ್ಯ ರಿಲೀಸ್ ಮಾಡಿ ಇನ್ನು ಉಳಿದಿದ್ದು.
ಹ್ಞೂ ರಿಲೀಸ್ ಮಾಡಿ ಟೆಂಡರ್ ಕರೆದಾರ ಆಲೆ, ಟೆಂಡರ್ ಫ್ಲೋಟ್ ಮಾಡಿದ್ದಾರೆ.
ಹಾಂ.
ಈ ತಿಂಗಳಿಗೆ ಇದಾಗುತ್ತೆ, ಮುಂದಿನ ತಿಂಗಳು ಮಿನಿಸ್ಟ್ರಿಗೇನು ಮಾತಾಡಿದ್ದೇನೆ ಆಲ್ರೆಡಿ, ಗುದ್ಲಿ ಪೂಜೆಗೆ ಬರ್ಬೇಕಾರೆ ಅಂತ ಹೇಳಿದ್ವಿ ಅವರಿಗೆ. ಆಮೇಲೆ ಆ ಇದ್ರದ್ದು ಎರಡು ಕಾರ್ಯಕ್ರಮ, ಇನ್ನೊಂದು ಜೂನಿಯರ್ ಕಾಲೇಜ್ ಆದರ್ಶ ಪದವಿ ಪೂರ್ವ
ವಿಜ್ಞಾನ
ವಿದ್ಯಾಲಯ
ಆದರ್ಶ ಮಹಾವಿದ್ಯಾಲಯ.
ವಿಜ್ಞಾನ ವಿಜ್ಞಾನ ಸರ್.
ಅದು ಕೂಡ ಐವತ್ತು ವರ್ಷಗಳ ಸಂಭ್ರಮ ಆಚರಣೆ, ಸುವರ್ಣ ಮಹೋತ್ಸವ. ಆ ಸಂಬಂಧ ಆಚರಣೆ ಬಗ್ಗೆ ಮತ್ತು ಆ ಕಟ್ಟಡದ ಉದ್ಘಾಟನೆ ಬಗ್ಗೆ ಆದರ್ಶ ಹೊಸ ಕಟ್ಟಡ ಕಟ್ಟಿದ್ದೈತೆ. ಇದು ಕರ್ನಾಟಕ ರಾಜ್ಯದಲ್ಲಿ ಆದರ್ಶ ಪದವಿ ಪೂರ್ವ ಮಹಾ ಕಾಲೇಜುಗಳು ಅರವತ್ತು ಟೋಟಲ್ ಮಂಜೂರು ಮಾಡಿದ ಅರವತ್ತರಲ್ಲಿ ಸಿಂಧನೂರು ಒಂದು, ಅದು ಒಂದು. ಮತ್ತು ಜೂನಿಯರ್ ಕಾಲೇಜ್ ಮಹಿಳೆಯರಿಗೂ ಕೂಡ ಅನುದಾನವನ್ನು ಕೊಟ್ಟಿದ್ದೀವಿ ಕಟ್ಟಡಕ್ಕೆ, ಅದರದ್ದು ಗುದ್ಲಿ ಪೂಜೆ. ಅಲ್ಲಿ ಮೂರು ಕಾರ್ಯಕ್ರಮ.
ಇಲ್ಲ, ಇದು ಅರವತ್ತಂದ್ರೆ ಇದು ಆರ್ ಎಮ್ ಎಸ್ಸಾ?